ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ಮನೆ ಕೆಲಸ ಕಂಪ್ಲೀಟ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು, ಹೊಲದೊಳಗೆ ಬಂದೀನಿ. ಇನ್ನೂ ಒಂದು ಸ್ವಲ್ಪ ಹೊಲದಾಗ ಕೆಲಸ ಇತ್ತಲ್ಲ, ಹೀಗಾಗಿ tailoring ವಿಡಿಯೋ ಏನೈತಲ್ಲ ಇನ್ನೂ ಒಂದು ಎಂಟು ದಿನ ಹಾಕ್ಲಕ್ಕಾಗಲ್ಲ ಅನಿಸ್ತೈತಿ. ಯಾಕಂತಂದ್ರೆ ಇವಾಗ ದೀಪಾವಳಿ ಬ್ಲೌಸಸ್ ಬಂದಾವು. ಬಟ್ ಸ್ಟಿಚಿಂಗ್ ಮಾಡಿದೆ ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಟೈಮ್ ಸಿಕ್ಕಾಗ ಶೇರ್ ಮಾಡ್ತೀನಿ. ಹೀಗಾಗಿ ಲಾಗ್ ವಿಡಿಯೋನ ಜಾಸ್ತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು tailoring ವಿಡಿಯೋದ motivational ವಿಡಿಯೋನ ಹಾಕ್ಬೇಕು ಅಂದ್ಕೊಂಡು ಇವತ್ತು ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಇವಾಗ ಟೈಮ್ ಬಂದು ಇನ್ನು ಆಲ್ರೆಡಿ ವಿಡಿಯೋ ಮಾಡಿದ್ನೆಲ್ಲ ನಾನು, ಶೇಂಗಾ ಕೀಳೋದು ಇದು ಮಾಡ್ಲತ್ತೀನಿ, ಹೊಲ್ದಾಗ ಕೆಲಸ ಸ್ಟಾರ್ಟ್ ಐತಿ ಅಂಥೇಳಿ. ಹೀಗಾಗಿ ಹೊಲ್ದೊಳಗೆ ಬಂದ ಇವತ್ತು ಮಾರ್ನಿಂಗ್ ಟೈಮ್ ಒಳಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಸೊ ನನಗೆ ಡೈಲಿ ರೂಟೀನ ಶೇರ್ ಮಾಡ್ಲಿಕ್ಕಾಗಲಿಲ್ಲ. ಹಾಗೆ ಇವತ್ತು tailoring ಬಗ್ಗೆ ಯಾವ ರೀತಿಯಾಗಿ ಸಕ್ಸಸ್ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಶೇರ್ ಮಾಡೋದ್ರಿಂದ ಮತ್ತು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದ್ರಿಂದ ನಮ್ಮ ಚಾನಲ್ಗೆ ತುಂಬಾ ಹೆಲ್ಪ್ ಆಗ್ತೈತಿ. ಇವತ್ತೇನೈತಲ್ಲ, ಇವತ್ತು tailoring ಬಗ್ಗೆನೇ ನಾನು ಜಾಸ್ತಿ ವಿಡಿಯೋ ಒಳಗೆ ಏನೈತಲ್ಲ tailoring ಬೇಸ್ ಮೇಲೆ ನಾನು ವಿಡಿಯೋ ಮಾಡ್ಲಾಕತ್ತಿರೋದ್ರಿಂದ ಅದ್ರ ಬಗ್ಗೆನೇ ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ tailoring ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿರೋದೇ tailoring ಮುಖಾಂತರ ಅಂತ ಹೇಳ್ಬೋದು. ಯಾಕಂತಂದ್ರೆ ಹಲವಾರು ವಿಡಿಯೋಗಳನ್ನ ನಾನು ಯೂಟ್ಯೂಬ್ ವಿಡಿಯೋಸ್ನ ನೋಡಿಬಿಟ್ಟೆ ನಾನು ಸ್ಟಿಚಿಂಗ್ ಆಗಲಿ ಮತ್ತು blouse ಡಿಸೈನ್ಸ ಮತ್ತು ಯಾವುದೇ ಒಂದು ಸ್ಟಿಚಿಂಗ್ ಆಗಿರ್ಬೋದು ನಾನು ವಿಡಿಯೋ ನೋಡಿಬಿಟ್ಟು ಕಲ್ತಿರೋದು. ಹೀಗಾಗಿ ನಾವು ಈ ರೀತಿಯಾಗಿ ಏನು ಕಸ್ಟಮರ್ ಬ್ಲೌಸಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಅದ ನಂತರ ನಾನು ಇದೇ ರೀತಿಯಾಗಿ ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ಬೋದಲ್ಲ ಅಂಥೇಳಿ ಅಂದ್ಕೊಂಡು ನಾನು ಚಾನಲ್ನ ಸ್ಟಾರ್ಟ್ ಮಾಡಿರೋದು. ಹೀಗಾಗಿ ನಾನು ಹಳ್ಳಿಯಲ್ಲಿ ಇದ್ಕೊಂಡು ಯಾವ ಮೆಥಡಲ್ಲಿ blouse ಕಟಿಂಗ್ ಮಾಡ್ತೀನಿ ಮತ್ತು ಸ್ಟಿಚಿಂಗ್ ಮಾಡ್ತೀನಲ್ಲ ಅದನ್ನು ನಿಮ್ಮ ಜೊತೆನ ಶೇರ್ ಮಾಡ್ತೀನಿ. ಯಾವುದೇ ರೀತಿಯಾಗಿ ನಾನು ಟೈಲರಿಂಗ್ನ ಕಲೀಲಕ್ಕೆ ಹೋಗಿಲ್ಲ ಅಂತ ಹೇಳಿ ಹಲವಾರು ಪ್ರತಿಯೊಂದು ವಿಡಿಯೋ ಒಳಗೆ ನಾನು ಹೇಳೇ ಹೇಳ್ತೀನಿ. ಹಾಗಾಗಿ ಇವಾಗ ಏನೈತಲ್ಲ, ನಾರ್ಮಲ್ blouse ಆಗಿರ್ಬೋದು, ಕಟೋರಿ blouse, design blouse, princess ಕಟ್ಟ, ಆಮೇಲೆ ಕ್ಲೋಸ್ ನೆಕ, ಬೋಟ್ ನೆಕ, ಹಲವಾರು ವಿಧವಾದ ಏನು ಬ್ಲೌಸಸ್ ಇದಾವಲ್ಲ ಎಲ್ಲನೂ ಇವಾಗ ಯಾವುದೇ ಒಂದು ಮೆಜರ್ಮೆಂಟ್ ಇರ್ತಕ್ಕಂಥ ಬ್ಲೌಸಸ್ ಬಂದ್ರೂ ಸ್ಟಿಚಿಂಗ್ ಮಾಡಿಕೊಡ್ಲಕ್ಕ ಇವಾಗ ರೆಡಿ ಇದ್ದೀನಿ. ಇಷ್ಟು ನಾನು ಸ್ಟಿಚಿಂಗ್ ಮಾಡ್ಕೊಡ್ಲಕ್ಕ ಇಷ್ಟು ರೆಡಿ ಅದಾನಿ, ಎಲ್ಲ ಹೊರಗಡೆ ಕ್ಲ ಕಸ್ಟಮರ್ಸ್ ಬ್ಲೌಸಸ್ನ ಸ್ಟಿಚಿಂಗ್ ಮಾಡ್ಲಾಕತ್ತಾನಿ ಅಂತಂದ್ರೆ ಇದರ ಹಿಂದೆ ಏನೈತಲ್ಲ ಪಟ್ಟಿರ್ತಕ್ಕಂಥ ಪರಿಶ್ರಮ ಸಿಕ್ಕಾಪಟ್ಟೆ ಐತೆ ಅಂತ ಹೇಳ್ಬೋದು. ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ. ಈ ಒಂದು ಇವಾಗ ಒಂದು ಸ್ಟಿಚಿಂಗಿಂದ ನಾನು ಅರ್ನಿಂಗ್ ಮಾಡ್ಲಾಕತ್ತೀನಿ ಅಂತಂದರೆ ಹಿಂದೊಂದು ದಿನ ನಾನು ಸತತವಾಗಿ ಪಟ್ಟಿರ್ತಕ್ಕಂಥ ಒಂದು ಪರಿಶ್ರಮ ಅಂತ ಹೇಳ್ಬೋದು. ಯಾವುದೇ ಒಂದು ಕೆಲಸದಲ್ಲಿ ನಾವು ಸಕ್ಸಸ್ ಆಗಬೇಕು ಅಂತಂದ್ರೆ ಸಡನ್ನಾಗಿ ಒಮ್ಮಿಂದನ ನಾವು ಯಾವುದೇ ವಿದ್ಯೆ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಕೃಷಿ ವ್ಯವಸ್ಥೆ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, tailoring ಆಗಿರ್ಬೋದು, ಎನಿ ಯಾವುದೇ ಒಂದು ಕ್ಷೇತ್ರದೊಳಗೆ ತೊಗೊಂಡ್ರೆ ನಾವು ಸತತ ಪ್ರಯತ್ನ ಪಡಲೇಬೇಕಾಕತಿ. ಹೀಗಾಗಿ ಇದು ಕೂಡ ನಾನು ಒಂದು ಚಿಕ್ಕ ಒಂದು ಯೂಟ್ಯೂಬರ್ ಅದೀನಿ ಮತ್ತು ಒಂದು ಚಿಕ್ಕ ಟೈಲರಿಂಗ್ನ ಸ್ಟಾರ್ಟ್ ಮಾಡೀನಿ ಅಂತಂದ್ರೆ ಇದು ನಾನು ಪಟ್ಟಿರ್ತಕ್ಕಂಥ ಪರಿಶ್ರಮದ ಪ್ರತಿಫಲ ಅಂತ ಹೇಳ್ಬೋದು. ಏನೋ ಒಂದಿಷ್ಟು ಅರ್ನಿಂಗ್ ಮಾಡ್ಲಾಕತ್ತಾನೆ ಅಂತಂದ್ರೆ ನಾ ಇದು ನಾನು ಪಟ್ಟಿರ್ತಕ್ಕಂತಹ ಒಂದು ಕಷ್ಟ ಅಂತ ಹೇಳ್ಬೋದು. ಹಲವಾರು ವಿಡಿಯೋ ಒಳಗೆ ನಾನು ಶೇರ್ ಮಾಡ್ಕೊಂಡೀನಿ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಿದ್ನಿ ಅಂತೇಳಿ. ನಾನು ಒಮ್ಮಿಂದನೇ ಕಸ್ಟಮರ್ಸ್ ಬ್ಲೌಸಸ್ನ ಹೊಲಿಲಕ್ಕ ಸ್ಟಾರ್ಟ್ ಮಾಡಿಲ್ಲ. ಯಾಕಂತಂದ್ರೆ ಕ್ರಮೇಣವಾಗಿ ನಾ ಮನೆಯೊಳಗೆ ನಮ್ಮ blouse ಆಗಿರ್ಬೋದು, ಮನೆಯೊಳಗೆ ಮೆಂಬರ್ಸ್ ಬ್ಲೌಸಸ್ ಆಗಿರ್ಬೋದು, ನಾನು ಸ್ಟಿಚಿಂಗ್ ಮಾಡಿ ನಂತರ ಏನೈತಲ್ಲ ನಾನು ಹೊರಗಡೆ ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚಿಂಗ ಮಾಡ್ಲಕ್ಕ ಸ್ಟಾರ್ಟ್ ಮಾಡಿದೆ. ಹಾಗೆ ಇವಾಗ ಏನೈತಲ್ಲ ಅದ್ರ ಜೊತೆಗೆ ವರ್ಕ್ ಕೂಡ ಸ್ಟಾರ್ಟ್ ಮಾಡೇನಿ. ಹಾಗೆ ಎಂಬ್ರಾಯ್ಡ್ರಿಗಿಂತನೂ ಇವಾಗ ಆರಿ ವರ್ಕ್ ಏನೈತಲ್ಲ ಸ್ಟಾರ್ಟ್ ಮಾಡೀನಿ. ಇದ್ರ ಬೇಸ್ ಮೇಲೆ ಯಾವ ರೀತಿಯಾಗಿ ಜರ್ನಿ ನಡಿತೈತೆ ಅನ್ನೋದು ಗೊತ್ತಾಗ್ತೈತಿ. ಯಾಕಂತಂದ್ರೆ ಒಂದಿಷ್ಟು ಕಸ್ಟಮರ್ಸ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು ಅಂತಂದ್ರೆ ಆರಿ ವರ್ಕ್ಕಿಂತನೂ ಎಂಬ್ರಾಯ್ಡ್ರಿಗೆ ಒಂದು ಸ್ವಲ್ಪ ರೇಟ್ ಕಡಿಮೆ ಅಂತ ಹೇಳ್ಬೋದು. ಇದ್ರದ್ದು ಒಂದು ಸ್ವಲ್ಪ ಅಮೌಂಟ ಜಾಸ್ತಿ. ಯಾಕಂತಂದ್ರೆ ಯಾವುದೇ ಮಟ್ರಿಯಲ್ ತರಬೇಕಾಯ್ತು ಅಂತಂದರೆ ಇದ್ರದ್ದು ಆರಿ ವರ್ಕ್ ಮಟ್ರಿಯಲ್ ಏನೈತಲ್ಲ ಒಂದು ಸ್ವಲ್ಪ ಅಮೌಂಟ ಜಾಸ್ತಿ ಇರ್ತೈತಿ. ಮತ್ತು ನಾವು ವರ್ಕ್ ಮಾಡಬೇಕಾಯ್ತು ಅಂತಂದ್ರೆ ಟೈಮಿಂಗ್ ಕೂಡ ಜಾಸ್ತಿ ತೊಗೋತೈತಿ. ಹೀಗಾಗಿ ಇದ್ರದ್ದು ಅಮೌಂಟ ಜಾಸ್ತಿ ಅಂತ ಹೇಳ್ಬೋದು. ಇವಾಗ ಹಲವಾರು ಒಂದು ಎರಡು blouse ಅಂತೂ ಒಂದು ಬ್ಲೌಸ ಸ್ಟಿಚಿಂಗ್ ಮಾಡಿ ವೇರ್ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಆ ಡಿಸೈನ್ ಕೂಡ ಆ ಬ್ಲೌಸಸ್ನ ನಿಮ್ಮ ಜೊತೆ ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡೀನಿ. ಅದಾದ ನಂತರ ಇನ್ನೊಂದು blouse ಕೂಡ ನಾನು ಸ್ಲೀವ್ ಡಿಸೈನ್ ಆಗಿರ್ಬೋದು, ಬ್ಯಾಕ್ ನೆಕ್ ಡಿಸೈನ್ ಆಗಿರ್ಬೋದು, ವರ್ಕ್ ಮಾಡುವಾಗ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಕೂಡ blouse ತುಂಬಾ ಚೆನ್ನಾಗಿ ಬಂತು. ಒಬ್ಬರು ಆರಿ ವರ್ಕ ಮಾಡೋರಿದ್ದರು, ಅವ್ರನ್ನ ನಾನು ಅಂದಾಜಾಗಿ ಈ ಬ್ಲೌಸ್ಗೆ ಅಮೌಂಟನ್ನ ನಾವು ಹೊರಗಡೆ ಯಾರಾದರೂ ಕಸ್ಟಮರ್ಸ ವರ್ಕ್ ಮಾಡಿರಿ ಅಂತ ಹೇಳಿಕೊಟ್ರೆ ಎಷ್ಟು ತೊಗೋಬೋದು ಅಂತ ಕೇಳಿದಾಗ ಮಿನಿಮಮ್ ಇಲ್ಲ ಅಂತಂದ್ರೂ ಎರಡೂವರೆಯಿಂದ ಮೂರು ಸಾವಿರವರೆಗೂ ಅಮೌಂಟ್ ತೊಗೋಬೋದು ಅಂತ ಹೇಳಿದರು. ಯಾಕಂತಂದ್ರೆ ಟೈಮಿಂಗ್ ಕೂಡ ಜಾಸ್ತಿ ಆಗ್ತೈತಿ. ಇವಾಗ ಎಷ್ಟೇ ಫಾಸ್ಟಾಗಿ ಮಾಡ್ಲಕತ್ತಾರ ಅಂತಂದ್ರೆ ಬ್ಯಾಕ್ ನೆಕ್ ಡಿಸೈನ್ ಮಾಡ್ಲಿಕ್ಕೆ ಒಂದಿನ ಮತ್ತು ಸ್ಲೀವ್ ಡಿಸೈನ್ ಮಾಡಲಿಕ್ಕೆ ಒಂದಿನ, ಟೋಟಲಾಗಿ ಎರಡು ದಿನ ಕಂಪ್ಲೀಟ್ ಆಯಿತು. ಆಮೇಲೆ ಅದ್ರ ಜೊತೆಗೆ ವಿತ್ ಸ್ಟಿಚಿಂಗ್ ಅಂತ ಹೇಳ್ಬೋದು. ಸ್ಟಿಚಿಂಗ್ ಮಾಡಿ ಕೊಡೋದು ಅಂತಂದ್ರೆ ಅಮೌಂಟ್ ಒಂದು ಸ್ವಲ್ಪ ಜಾಸ್ತಿ ಆಗ್ತೈತಿ. ಹೀಗಾಗಿ tailaring ಮಾಡೋರು ಈ ರೀತಿಯಾಗಿ ವರ್ಕ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಆಗಿರ್ಬೋದು, ಅದ್ರ ಜೊತೆಗೆ ಸ್ಟಾರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ ಸಕ್ಸಸ್ ಆಗೇ ಆಕತಿ. ಯಾಕಂತಂದ್ರೆ ಕಸ್ಟಮರ್ಸ್ ಆಲ್ರೆಡಿ ನಮ್ಮ ಹತ್ರ ಕಸ್ಟಮರ್ಸ್ ಬರ್ತಿರ್ತಾರಲ್ಲ, ಇವಾಗ ಯಾವುದೇ ಒಂದು ಪ್ರತಿಯೊಂದು ಒಂದು ಗ್ರ್ಯಾಂಡ್ ಸ್ಯಾರಿ ತೊಗೊಂಡಾರಂತಂದ್ರೂ ಒಂದು ಸಿಂಪಲ್ ಸ್ಯಾರಿ ಇರ್ಬೋದು, ಒಂದು ಸಿಂಪಲ್ ಆಗಿರ್ತಕ್ಕಂಥ ವರ್ಕ ಮಾಡೇ ಮಾಡಿಸ್ತಾರೆ. ಹೀಗಾಗಿ ಇವಾಗ ಟ್ರೆಂಡಿಂಗ್ನಲ್ಲಿ ಇರ್ತಕ್ಕಂಥ ಎಂಬ್ರಾಯ್ಡ್ರಿ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಸಕ್ಸಸ್ tailoring ಜೊತೆಗೆ ಸಕ್ಸಸ್ ಆಗೇ ಆಗ್ತೈತಿ. ಹಾಗೆ ಟೈಲರಿಂಗಲ್ಲಿ ನಮ್ಗೆ ಉಳಿತಾಯ ಅನ್ನೋದಂತಂದ್ರೆ ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಒಮ್ಮಿಂದನೇ ನಮ್ಗೆ ದೊಡ್ಡ ಅಮೌಂಟ್ ಬರಲಿ ಅಂತಂದ್ರೆ ಸಾಧ್ಯನೇ ಆಗಂಗಿಲ್ಲ. ಯಾಕಂತಂದ್ರೆ ಇವಾಗ ನಾವು ಆ ಒಂದು ನಾರ್ಮಲ್ ಬ್ಲೌಸ್ದಿಂದ ಹಿಡಿದು ಒಂದು ಹೈ ಲೆವೆಲ್ ಬ್ಲೌಸ್ವರೆಗೂ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಇವಾಗ ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡಿಬಿಟ್ಟು ನಮ್ಮ ಸಡನ್ನಾಗಿ ಐನೂರು, ಆರುನೂರು, ಸಾವಿರವರೆಗೂ ಅಮೌಂಟ್ ಅಮೌಂಟ್ ಮೊದಲನೇ ಬ್ಲೌಸ್ಗೆ ಬರಲಿ ಅಂತಂದ್ರೆ ಆ ರೀತಿ ಸಾಧ್ಯ ಆಗಂಗಿಲ್ಲ. ಯಾಕಂತಂದ್ರೆ ನಾವು ಇವಾಗ ಸ್ಟಾರ್ಟಿಂಗಲ್ಲಿ ನಾವು ಸ್ಟಿಚಿಂಗ್ ಮಾಡೋ ಮಾಡ್ತಿರ್ಬೇಕಾದ್ರೆ ಒಂದು ಸ್ವಲ್ಪ blouse ರೇಟ್ ಏನೈತಲ್ಲ ಕಡಿಮೆ ಹಚ್ಚಲೇಬೇಕಾಗ್ತೈತಿ. ಯಾಕಂತಂದ್ರೆ ಕಸ್ಟಮರ್ಸ್ ಜಾಸ್ತಿ ಆದ ನಂತರ ಆ ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ತಾ ಇತ್ತು ಅಂತಂದ್ರೆ ನಾವು ಕ್ರಮೇಣವಾಗಿ ಅಮೌಂಟ್ನ ಜಾಸ್ತಿ ಮಾಡ್ಬೋದು. ಯಾಕಂತಂದ್ರೆ ನಾವು ಎಷ್ಟು ಟೈಮಿಂಗ್ ಹಿಡ್ದಿರ್ತೈತಲ್ಲ, blouse ಡಿಸೈನ್ ಆಗಿರ್ಬೋದು, ಫ್ರಾಕ್ ಆಗಿರ್ಬೋದು, ಪ್ರತಿಯೊಂದು ಸ್ಟಿಚಿಂಗಲ್ಲಿ ಟೈಮಿಂಗ್ ಎಷ್ಟು ತೊಗೊಂಡಿರ್ತೈತಿ ಮತ್ತು ಅದಕ್ಕೆ ನಾವು ಮಟ್ರಿಯಲ್ಸ್ನ ಎಷ್ಟು ಯೂಸ್ ಮಾಡಿರ್ತೀವಿ, ಮತ್ತು ಈ ರೀತಿಯಾಗಿ ಹುಕ್ಸ್ ಆಗಿರ್ಬೋದು, ಎಲ್ಲ ಒಂದು ಕ್ಯಾಲ್ಕುಲೇಷನ್ ಮಾಡಿ ಪ್ಯಾಚ್ ವರ್ಕ್ ಹಚ್ಚಿರ್ತೀವಿ, ಕುಂದನ್ಸ್ ಅಟ್ಯಾಚ್ ಮಾಡಿರ್ತೀವಿ. ಆಮೇಲೆ ಒಂದಿಷ್ಟು ಡಿಸೈನ್ ಬೋಟ್ ನೆಕ್ ಡಿಸೈನ್ ಮಾಡ್ರೆ ಬಟನ್ಸ್ ಆಗಿರಬಹುದು, ಸ್ಲೀವ್ ಡಿಸೈನ್ ಆಗಿರ್ಬೋದು, ಪಪ್ ಸ್ಲೀವ್ ಇರ್ತೈತಿ. ಈ ರೀತಿಯಾಗಿ ಹಲವಾರು ಡಿಸೈನ್ ಮಾಡಿದ್ವಿ ಅಂತಂದ್ರೆ ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡುವಾಗ ಟೈಮಿಂಗ ಜಾಸ್ತಿ ತಗೊಳ್ತೈತಿ. ಹೀಗಾಗಿ ನಾವು ಟೈಮಿಂಗ್ ಬೇಸ್ ಮೇಲೆ ಮತ್ತು ಎಷ್ಟು ನಾವು ಖರ್ಚು ಮಾಡಿರ್ತೀವಲ್ಲ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ blouse ರೇಟ್ನ ನಾವು ಫಿಕ್ಸ್ ಮಾಡಬೇಕು. ಇವಾಗ ಒಬ್ಬರು ಕಸ್ಟಮರ್ಸ ಬ್ಲೌಸ್ನ ವೇರ್ ಮಾಡಿ ಈ ರೀತಿಯಾಗಿ ಈ ಕ ಒಂದು ಟೈಲರ್ ಈ ರೀತಿಯಾಗಿ blouse ಇಷ್ಟು ಚೆನ್ನಾಗಿ ಹೊಲಿತಾರು ಅಂತ ಹೇಳಿದ್ರೆ ನಮಗೆ ಆಟೋಮೆಟಿಕ್ಲಿ ಏನೈತಲ್ಲ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಇವಾಗ ಏನಂತಂದ್ರೆ ಹೊಲದೊಳಗೆ ಕೆಲ್ಸ ಇರೋದ್ರಿಂದ ನಾನು ಜಾಸ್ತಿ ಏನೈತಲ್ಲ ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಟೈಮಿಂಗ್ ಅವ್ರಿಗೆ ಕೊಡ್ಲಾಕಾಯಿತು ಅಂತಂದ್ರೆ ನಾನು ಬ್ಲೌಸ್ನ ಹಿಡ್ದಿರ್ತೀನಿ. ಇಲ್ಲ ಅಂತಂದ್ರೆ ನೀವು ಬೇರೆದವ್ರ ಕಡೆ ಸ್ಟಿಚ್ ಮಾಡ್ಕೊಳ್ಳಿ, ಇವಾಗ ಹೊಲದೊಳಗೆ ಕೆಲಸ ಐತಿ, ನಾನು ಸ್ಟಿಚ್ ಮಾಡಿಕೊಡಂಗಿಲ್ಲ ಅಂಥೇಳಿ ಡೈರೆಕ್ಟಾಗಿ ಹೇಳಿಬಿಟ್ಟಿರ್ತೀನಿ. ಯಾಕಂತಂದ್ರೆ ಅವರು ಒಂದು ಫಂಕ್ಷನ್ಸ್ ಇರ್ತಾವೆ, ಮತ್ತು ಇವಾಗ ಹಬ್ಬ ಕೂಡ ಸಮೀಪ ಬಂತು, ಹೀಗಾಗಿ ಆವಾಗ ನಾವು ಕೊಡ್ತೀವಿ ಅಂತ ಹೇಳಿ ತೊಗೊಂಡು ಕೆಲಸದೊಳಗೆ ನಮ್ಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಮತ್ತೊಮ್ಮೆ ಕಸ್ಟಮರ್ಸ ನಮ್ಮ ಹತ್ರ ಸ್ಟಿಚಿಂಗ್ ಮಾಡಿಸ್ಲಾಕ ಕೊಡಂಗಿಲ್ಲ. ಈ ರೀತಿಯಾಗಿ ನಾವು ಕಸ್ಟಮರ್ಸ್ ಕೂಡ ಕಳ್ಕೊಬೇಕಾಗ್ತತಿ. ಹಾಗಾಗಿ ನಾನು ಮೊದಲಿಗೆ ಯಾರು ಬ್ಲೌಸಸ್ ಹಾಕಿರ್ತಾರಲ್ಲ ಅವ್ರನ್ನ ಬ್ಲೌಸಸ್ನ ಸ್ಟಿಚ್ ಮಾಡ್ತೀನಿ. ನಂತರ ನನಗೆ ಟೈಮಿಂಗ್ ಇಲ್ಲ ಅಂತಂದ್ರೆ ಬೇರೆ ಕಡೆ ಸ್ಟಿಚಿಂಗ್ ಮಾಡ್ಕೋರಿ ಅಂಥೇಳಿ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಯಾಕಂತಂದ್ರೆ ಕರೆಕ್ಟ್ ಟೈಮಿಗೆ ನಾವು ಕೊಡಬೇಕು, ಕೊಡೋ ಟೈಮಿಂಗ್ ಕೊಡಲಿಲ್ಲ ಅಂತಂದ್ರೆ ಕಸ್ಟಮರ್ಸ ಕಡಿಮೆ ಆಗ್ತಾರೆ. ಇದು ಕೂಡ tailaring ಒಳಗೆ ಮೇನ್ ಇಂಪಾರ್ಟೆಂಟ. ಹಲವಾರು ಕಸ್ಟಮರ್ಸ್ ಟೈಲರ್ಸ್ ಏನು ಮಾಡ್ತಾರೆ ಅಂತಂದ್ರೆ ಇವಾಗ ಬ್ಲೌಸಸ್ನ ನಾವು ಹೊಲಿಲಕ್ಕಾಗಲಿಲ್ಲ ಅಂತಂದ್ರು ನಾಳೆ ಬಾ, ನಾಡಿದ್ದು ಬಾ, ತಿಂಗಳು, ಎರಡು ತಿಂಗಳು, ವರ್ಷಾನುಗಟ್ಲೆನ ಅವ್ರನ್ನ ಕಾಯಿಸ್ಬಿಡ್ತಾರೆ. ಹೀಗಾಗಿ ಮತ್ತೊಂದು ಸರ್ತಿ ಯಾರೇ ಒಂದು ಕಸ್ಟಮರ್ಸ್ ಆದ್ರೂ blouse ಕೊಡ್ಲಾಕ ಬೇಡ ಅಂತಾರೆ. ಯಾಕಂತಂದ್ರೆ ಸ ಪ್ರತಿಯೊಂದು ಸ್ಯಾರಿ ಒಳಗೆ blouse ಇದ್ರೇನ ಸ್ಯಾರಿ ವೇರ್ ಮಾಡ್ತಿರ್ತಾರೆ. ಹೀಗಾಗಿ blouse ಟೈಮಿಂಗ್ ಬೇಗ ಟೈಮಿಂಗ್ ಸ್ಟಿಚಿಂಗ್ ಮಾಡಿ ಕೊಡಲಿಲ್ಲ ಅಂತಂದ್ರೆ ಆ ಕಸ್ಟಮರ್ಸ ಮತ್ತೊಮ್ಮೆಗೆ ಏನೈತಲ್ಲ ಅವ್ರ ಹತ್ರ ಟೈಲರ್ಸ್ ಹತ್ರ ಸ್ಟಿಚಿಂಗ್ ಮಾಡಿಸಿ ಕೊಡ್ಲಿಕ್ಕಾಗಂಗಿಲ್ಲ. ಇವಾಗ ಆರಾಮಾಗಿ ನಾವು ಮನೆ ಕೆಲಸ ಮಾಡಿಕೊಂಡು ದಿನಕ್ಕಿಲ್ಲ ಅಂತಂದ್ರೂ ಮುನ್ನೂರಿಂದ ನಾನ್ನೂರವರೆಗೂ ನಾವು ಆರಾಮಾಗಿ ದುಡಿಬೋದು. ಯಾಕಂತಂದರೆ ಇವಾಗ ಒಂದು ಪಿಕೋ ಫಾಲ್ ಮಾಡಂತ ಬಂದಿರ್ತಾರೆ. ಇವಾಗ ಈಗ ನಾನು ಇಲ್ಲಿ ಹೊಲದೊಳಗೆ ಕೆಲಸ ಬರೋ ಮುಂಚೆನೇ ಒಂದು ಇಬ್ಬರು ಕಸ್ಟಮರ್ಸ್ ಬಂದರು. ಒಂದು ನಾಲ್ಕು blouse ಸ್ಯಾರಿ ಏನದಾವಲ್ಲ ಪಿಕೋ ಮಾಡಿರಿ, ಮತ್ತು ಒಂದು ಎರಡು ಸ್ಯಾರಿ ಏನದಾವಲ್ಲ ಪಿಕೋ ಪಾಲ್ ಎರಡು ಮಾಡಿರಿ ಅಂತ ಹೇಳಿ ತಂದು ಕೊಟ್ಟರು. ಮತ್ತು ಅದ್ರ ಜೊತೆಗೆ ಒಂದು ಆಲ್ಟ್ರೇಷನ್ ಕೂಡ ಅವರು ಬಟ್ಟೆನ ತಂದು ಕೊಟ್ಟರು. ಇನ್ನೊಂದು ಈ tailoring ಒಳಗೆ ಏನು ಹೇಳಬೇಕು, ನಾವು ಹೊಸ ಬಟ್ಟೆ ಮಾತ್ರ ಸ್ಟಿಚಿಂಗ್ ಮಾಡ್ತೀವಿ ಮತ್ತು ಯಾವುದೇ ರೀತಿಯಾಗಿ ಆಲ್ಟ್ರೇಷನ್ ಮಾಡಿಕೊಡಂಗಿಲ್ಲ ಅಂತಂದ್ರೆ ಆ ಕಸ್ಟಮರ್ಸ್ ಕಡಿಮೆ ಆಗ್ತಾರೆ. ಯಾಕಂತಂದ್ರೆ ಇವಾಗ ಹೊಸ ಬಟ್ಟೆ ನಮ್ಮ ಹತ್ರ ಸ್ಟಿಚಿಂಗ್ ಮಾಡಿಸ್ತಾರಂತಂದ್ರೆ ಹಳೆ ಬಟ್ಟೆ ಏನಾದರೂ ಇದ್ರೆ ನಾವು ಸ್ಟಿಚಿಂಗ್ ಮಾಡಿ ಕೊಡಲೇಬೇಕಾಗ್ತತಿ, ಆಲ್ಟ್ರೇಷನ್ ಮಾಡೋದಾಗಲಿ ಮಾಡಿಕೊಡ್ಬೇಕಾಗ್ತತಿ. ಅದಕ್ಕೂ ಕೂಡ ನಾವು ಎಷ್ಟು ಟೈಮಿಂಗ್ ಹಿಡಿದಿರ್ತೈತಲ್ಲ ಅದು ಒಂದು ಟೈಮಿಂಗ್ ಬೇಸ್ ಮೇಲೆ ನಾವು ಅಮೌಂಟ್ನ ಚಾರ್ಜಸ್ನ ಮಾಡ್ಬೋದು. ಹೀಗಾಗಿ ಆಯಿತು ಅಂಥೇಳಿ ಇಟ್ಬಿಟ್ಟು ಬರೋ ಅಷ್ಟರಲ್ಲಿ ಮತ್ತೆ ಒಂದಿಷ್ಟು ಜನ ಬಂದು ಒಬ್ರು ಏನೈತಲ್ಲ ನಾರ್ಮಲ್ blouse ಒಂದೆರಡು ಸ್ಟಿಚಿಂಗ್ ಮಾಡಲಿಕ್ಕೆ ಮತ್ತು ಎರಡು ಡಿಸೈನ್ blouse stitching ಮಾಡಲಿಕ್ಕೆ ಮತ್ತು ಒಂದು ಸ್ಯಾರಿ ಪಿಕೋ ಫಾಲ್ ಕೊಟ್ಟು ಹೋದರು. ಇನ್ನೊಂದು ಏನೈತಲ್ಲ ಒಂದೆರಡು ಕಟೋರಿ ಬ್ಲೌಸಸ ಮತ್ತೊಂದು ಡಿಸೈನ್ ಬ್ಲೌಸ ಮತ್ತು ಒಂದು ಸ್ಯಾರಿ ಏನೈತಲ್ಲ ಒಂದು ಪಿಕೋ ಮಾಡಲಿಕ್ಕೆ ತಂದು ಕೊಟ್ಟು ಹೋದರು. ಇವಾಗ ಅವನು ಕೂಡ ಸಂಜೆ ಏನೈತಲ್ಲ ಟೈಮಿಂಗ್ ಸಿಕ್ಕಾಗೆಲ್ಲ ಪಿಕೋ ಹಾಕೋದು ಮತ್ತು ಫಾಲ್ ಹಾಕಿಡೋದು, ಮತ್ತೊಂದು ಟೈಮಿಂಗ್ ಸಿಕ್ಕಾಗ ಕೈವೆಲ್ಗೆ ಹಾಕೋದು, ಒಂದಿಷ್ಟು ಟೈಮಿಂಗ್ದಾಗ blouse ಕಟಿಂಗ್ ಮಾಡಿರೋದು, ಈ ರೀತಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ಟೈಮಿಂಗ್ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚಿಂಗ್ನ ಮಾಡ್ತಿರ್ತೀನಿ. ಹೀಗಾಗಿ ಏನೈತಲ್ಲ ಇವಾಗ ಟೈಲರಿಂಗಲ್ಲಿ ಅಲ್ಪ ಸ್ವಲ್ಪ ಉಳಿದಿರೋ ದುಡ್ಡಿನಿಂದ ನಾವು ಏನಾದರೂ ಮನೆ ಕೂಡ ಹೆಲ್ಪ್ ಆಗ್ತೈತಿ. ಇವಾಗ ನಾವು ಇಟ್ಟು ನಾನು ಯಾವುದೇ ಒಂದು ಪ್ರತಿಯೊಂದು ಕೆಲಸ ಆಗಿರಬಹುದು, ಇವಾಗ ಟೈಲರಿಂಗನ್ನು ಮಾಡ್ಲಾಕತ್ತೀನಿ ಅಂತಂದರೆ ಇದರಿಂದ ಉಪಯೋಗ ಭಾಳ ಐತೆ ಅಂತ ಹೇಳ್ಬೋದು. ಯಾವುದೇ ಒಂದು ಇವಾಗ ನಮ್ದು ಫ್ಯಾಮಿಲಿ ಇದೆ ಅಂದಮೇಲೆ ಯಾವುದಾದ್ರೂ ಒಂದು ಸಿಚುವೇಶನ್ ಒಳಗೆ ನಮ್ಗೆ.
ಏನೈತಲ್ಲ ಕಷ್ಟದ ಕಾಲ ಬಂದ ಬರ್ತೈತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಕ್ರಮೇಣವಾಗಿ ಯಾವುದೋ ಒಂದು ಟೈಮ್ ಒಳಗೆ ಏನಾದರೂ ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಏನಾದರೂ ಮನೆಯೊಳಗೆ ಒಂದು ಐಟಮ್ ಆಗಿರ್ಬೋದು, ತರ್ಲಾಕ ದುಡ್ಡು ಕಷ್ಟ ಬಂದ ಬರ್ತೈತಿ. ಹೀಗಾಗಿ ಆ ಟೈಮ್ ಒಳಗೆ ಒಂದು ಸ್ವಲ್ಪ ನಾವು ಕೂಡಿಟ್ಟಿರ್ತಕ್ಕಂಥ ಇದು ಸ್ಟಿಚಿಂಗ್ ದುಡ್ಡು ಏನೈತಲ್ಲ ಉಪಯೋಗಕ್ಕೆ ಬರ್ತೈತಿ. ಮತ್ತು ನಾನು ಮೊನ್ನೆ ಒಂದು ವಿಡಿಯೋ ಒಳಗೆ ಹೇಳಿದ್ನೆಲ್ಲ, ಒಂದು ಮೇಕೆ ತೊಗೊಂಡು ಬಂದೇನಿ ಅಂತ ಹೇಳಿ, ಅರ್ನಿಂಗ್ ಒಳಗೆ ಒಂದಿಷ್ಟು ಎತ್ತಿಟ್ಟಿರ್ತಕ್ಕಂಥ ಒಂದು ದುಡ್ಡಿನೊಳಗೆ ತಗೊಂಡ ಬಂದೀನಿ. ಇದರಿಂದನೂ ತುಂಬಾ ಹೆಲ್ಪ್ ಆಗ್ತೈತಿ ಅಂತ ಹೇಳ್ಬೋದು. ಇದರಿಂದ tailaring ಒಳಗೆ ದಿನ ಮನೆ ಕೆಲಸ ಮಾಡಿಕೊಂಡು ಏನು ಮಧ್ಯಾಹ್ನದೊಳಗೆ ಒಂದು ಅರ್ಧ ಗಂಟೆ ನಾವು ಫ್ರೀ ಇದ್ದೀವಿ ಅಂತಂದ್ರೆ ಒಂದು ನಾರ್ಮಲ್ blouse ನ ನಾವು ಸ್ಟಿಚಿಂಗ ಆರಾಮಾಗಿ ಮಾಡಬಹುದು. ಇಲ್ಲ ಅಂತಂದ್ರೆ ನಾವು ಮಧ್ಯಾಹ್ನ ಟೈಮ್ದಲ್ಲಿ ಒಂದು ಫ್ರೀ ಇದ್ದಾಗ blouse ಕಟಿಂಗ್ ಮಾಡಿರೋದು, ಮತ್ತು ಸಂಜೆ ಟೈಮಲ್ಲಿ ಅಡುಗೆ ಕಂಪ್ಲೀಟ್ ಆದ ನಂತರ ನಾವು ಆ ಒಂದು blouse ನ ಸ್ಟಿಚಿಂಗ್ ಮಾಡೋದು, ಈ ರೀತಿಯಾಗಿ ಕೂಡ ನಾವು ಟೈಮ್ನ ಅಡ್ಜಸ್ಟ್ಮೆಂಟ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಕ್ರಮೇಣವಾಗಿ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಫ್ರೀ ಇದ್ದ ಟೈಮ್ದೊಳಗೆ ಏನೈತಲ್ಲ ಮನೆ ಕೆಲಸ ಬೇಗನೆ ಮುಗಿಸ್ಕೊಂಡು ನಾವು ಸ ಮುಂಜಾನೆ ಒಂದು ಹತ್ತು ಗಂಟೆಯಿಂದ ನಾವು ಸಂಜೆ ನಾಲ್ಕು ಅಥವಾ ಐದು ಗಂಟೆವರೆಗೂ ಸ್ಟಿಚಿಂಗ್ ಮಾಡಿದ್ರೆ ಆರಾಮಾಗಿ ನಾವು ನಾಲ್ಕರಿಂದ ಐದು blouse ಅಂತೂ ಮನೆ ಕೆಲಸದ ಜೊತೆಗೆ ನಾವು ಆರಾಮಾಗಿ ಸ್ಟಿಚಿಂಗ್ನ ಮಾಡ್ಬೋದು. ಡಿಸೈನ್ blouse ಇದೆ ಅಂತಂದ್ರೆ ಅದಕ್ಕೂ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಳ್ತೈತಿ, ಮತ್ತು ಅದ್ರ ಟೈಮಿಂಗ್ ಜಾಸ್ತಿ ತೊಗೊಂಡ್ರೂ ಅದ್ರದ್ದು ಅಮೌಂಟ ಜಾಸ್ತಿ ಇರ್ತೈತಿ. ಹೀಗಾಗಿ tailaring ಒಳಗೆ ನಾನು ಮಾಡಿರ್ತಕ್ಕ ಇವಾಗ tailaring ಮಾಡ್ಲಾಕತ್ತೇನಿ ಅಂತಂದ್ರೆ ತುಂಬಾ ಹೆಲ್ಪ್ ಆಗ್ಲಾಕತ್ತೈತಿ. ಇವಾಗ ಒಂದು ಒಂದಿನ ಒಂದು blouse stitching ಮಾಡೇ ಇಲ್ಲ ಅಂತಂದ್ರೂ ಒಂದು ನಾರ್ಮಲ್ blouse ಆದರೂ ಸ್ಟಿಚಿಂಗ್ ಮಾಡಿರ್ತೀನಿ. ಒಂದೊಂದು ಸೈಡ್ ಏನೈತಲ್ಲ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಈ ರೀತಿಯಾಗಿ ತೊಗೊಳ್ತಿರ್ತಾರೆ. ನಮ್ಮ ಹಳ್ಳಿ ಸೈಡ ಒಂದಿಟ್ಟು blouse ರೇಟ್ ಕಡಿಮೆ ಅಂತ ಹೇಳ್ಬೋದು. ಒಂದು ನಾರ್ಮಲ್ blouse ನ ಸ್ಟಿಚಿಂಗ್ ಮಾಡಿದರೆ ನಾ ಅಮೌಂಟ್ನ ಅರವತ್ತು ರೂಪಾಯಿ ಮಾಡೀನಿ. ಅದ್ರೊಳಗೆ ಏನೈತಲ್ಲ ಹುಕ್ಸು ಮತ್ತು ಥ್ರೆಡ್ನ ನಾವು ತೆಗಿಬೇಕಾಗ್ತೈತಿ. ಅದ್ರೊಳಗೆ ಟೆನ್ ರುಪೀಸ್ ತೆಗೆದ್ರೆ ನಮ್ಗೆ ಉಳಿಯೋದು ಫಿಫ್ಟಿ ರುಪೀಸ. ಹೀಗಾಗಿ ಏನೋ ಒಂದು ಮಧ್ಯಾಹ್ನ ಫ್ರೀ ಟೈಮ್ದೊಳಗೆ ಸ್ಟಿಚಿಂಗ್ ಮಾಡ್ತೀವಲ್ಲ ಅಂತ ಹೇಳಿ ಮಾಡ್ಲಾಕತ್ತಿರ್ತೀವಿ. ಅದ್ರೊಳಗೆ ಹಲವಾರು ಕಸ್ಟಮರ್ಸ್, ಎಲ್ಲ ಕಸ್ಟಮರ್ಸ ಒಂದೇ ರೀತಿಯಾಗಿ ಇರ್ತಾರಂತ ಹೇಳೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಒಬ್ಬರು ಕಸ್ಟಮರ್ಸ್ ಏನೈತಲ್ಲ blouse ರೇಟ್ ಹೇಳಿದ ಕೂಡ್ಲೇನ ಅಷ್ಟೇ ಕೊಡ್ತಿರ್ತಾರೆ. ಇನ್ನೊಂದು blouse ಇವಾಗ ಒಂದು blouse ಗೆ ನಾವು ಎಕ್ಸಾಂಪಲ್ ಆಗಿ ಮುನ್ನೂರು ನಾನ್ನೂರು ಹೇಳಿದ್ವಿ ಅಂತಂದ್ರೆ ಎರಡು ನೂರು ಹಿಡಿ ಈ ರೀತಿಯಾಗಿ ಕಡಿಮೆ ತೊಗೊಳ್ಳಿ ಅಂತ ಹೇಳ್ತಿರ್ತಾರೆ. ಹಲವಾರು ಕಸ್ಟಮರ್ಸ್ ಏನದಾರಲ್ಲ ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡಂಗಿಲ್ಲ, ಎಷ್ಟು ಹೇಳ್ತೀವಲ್ಲ ಅಷ್ಟು ಅಮೌಂಟ್ ಕೊಟ್ಟು ತೊಗೊಂಡು ಹೋಗಿರ್ತಾರೆ. ಹೀಗಾಗಿ ನಾವು ಟೈಲರಿಂಗ್ನ ನಾವು ಸ್ಟಾರ್ಟ್ ಮಾಡಬೇಕಂತ ಯಾರೆಲ್ಲ ಅಂದ್ಕೊಂಡಿರಲ್ಲ, ಆರಾಮಾಗಿ ನೀವು ಟೈಲರಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಏನೈತಲ್ಲ ನೀವು ಕರೆಕ್ಟಾಗಿ ಮೇನ್ ಬೇಸಿಕ್ ಪಾಯಿಂಟ್ನ ನೀವು ಕಲ್ತ್ಕೊಂಡು ಸಡನ್ನಾಗಿ ನಾವು ಇವಾಗ tailaring ಮಾಡ್ಲಾಕತ್ತೀವಿ ಅಂತಂದ್ರೆ ನಾವು ಡೈರೆಕ್ಟಾಗಿ blouse ನ ಸ್ಟಿಚಿಂಗ್ ಮಾಡಿಬಿರೋದು. ಆ blouse ನ ಬಂದುಬಿಟ್ರೆ ನಮಗೆ ಹೊರಗಡೆ ಕಸ್ಟಮರ್ ಸ್ಟಾರ್ಟ್ ಆಗ್ತಾರೆ, ಅರ್ನಿಂಗ್ನ ಮಾಡ್ಬೋದು ಅಂತ ಹೇಳಿ ತಿಳ್ಕೊಂಡಿರ್ತೀವಿ. ಆ ರೀತಿ ತಿಳ್ಕೊಂಡಿರೋದು ತಪ್ಪು. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಅದೇ ರೀತಿಯಾಗಿ ಡೈರೆಕ್ಟಾಗಿ blouse ನ ಸ್ಟಿಚಿಂಗ್ ಮಾಡಿ ತುಂಬಾ ನಾನು ಕಷ್ಟ ಅನುಭವಿಸಿದ್ದೀನಿ. ಯಾಕಂತಂದರೆ ನೀವು ಟೈಲರಿಂಗ್ನ ಸ್ಟಾರ್ಟ್ ಮಾಡಿ ನಾನು ನೀವು ಕಸ್ಟಮರ್ಸ್ blouse ನ ಸ್ಟಿಚಿಂಗ್ ಮಾಡ್ತೀರಿ ಅನ್ನೋದಾಗಿದ್ದರೆ ಮೊದಲಿಗೆ ಬೇಸಿಕ್ ಏನು ಬೇಕಲ್ಲ ಎಲ್ಲ ಕಲ್ತ್ಕೊಂಡು ಆದ ನಂತರ ನೀವು ಸ್ಟಾರ್ಟ್ ಮಾಡಿದ್ರೆ ಬೆಟರ್ ಅಂತ ಹೇಳ್ಬೋದು. ಎಕ್ಸಾಂಪಲ್ ಆಗಿ ನಂದೇ ಹೇಳ್ಬೇಕಂತಂದ್ರೆ ಸ್ಟಾರ್ಟಿಂಗ್ ಒಳಗೆ blouse ಮಾತ್ರನ ನಾನು ಸ್ಟಿಚಿಂಗ್ ಮಾಡ್ತಿದ್ನಿ. ಯಾವುದೇ ರೀತಿಯಾಗಿ ಸಿಲಾಯಿ ಆಗಿರ್ಬೋದು, ಫ್ರಾಕ್ ಆಗಿರ್ಬೋದು, ಯಾವುದೇ ಒಂದು ಸ್ಟಿಚಿಂಗ್ ಕೂಡ ಕಲ್ತಿರಲಿಲ್ಲ. ಹೀಗಾಗಿ ತುಂಬಾ ಪ್ರಾಬ್ಲಮ್ ಆಗ್ತಿರ್ತದೆ. ಇವಾಗ ನಮ್ಮ ಹತ್ರ blouse stitching ಮಾಡಿ ಕೊಡ್ಲಾಕ ಕಸ್ಟಮರ್ಸ್ ಏನು ಬರ್ತಾರಲ್ಲ, ಅವರೇನು ಒಂದು ಓಲ್ಡ್ ಸ್ಯಾರಿ ಐತಿ, ಇದರಿಂದ ಫ್ರಾಕ್ ಹೊಲ್ದು ಕೊಡ್ರಿ ಅಂತ, ಲೆಹೆಂಗಾ blouse ನ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳೋರು. ಎಕ್ಸಾಂಪಲ್ ಆಗಿ ಒಂದು ಸಿಚುವೇಶನ್ ಒಳಗೆ ಸಿಲಾಯಿನ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿ ಬಂದರು. ನಾನು blouse ಮಾತ್ರ ಸ್ಟಿಚಿಂಗ್ ಮಾಡ್ತಿದ್ನಿ, ಸಿಲಾಯಿ ಬರ್ತೇನೆ ಇರಲಿಲ್ಲ. ಮತ್ತು ಹೀಗಾಗಿ ಆಯಿತು ಅಂತ ಹೇಳಿ ನಾನು ಬರಲ್ಲ ಅಂತ ಹೇಳಿಲ್ಲ, ಆಯಿತು ಅಂತ ಹೇಳಿ ಇಟ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ನ ನೋಡಿ ನನ್ನ ಮಕ್ಕಳಿಗೆ ಒಂದು ಸಿಲಾಯಿನ ಸ್ಟಿಚಿಂಗ್ ಮಾಡಿಬಿಟ್ಟು ನಂತರ ಕಸ್ಟಮರ್ ಸಿಲಾಯಿನ ನಾನು ಸ್ಟಿಚಿಂಗ್ ಮಾಡಿದೆ. ತುಂಬ ಚೆನ್ನಾಗಿ ಕೂಡ ಬಂತು. ವಿಡಿಯೋ ಒಳಗೆ ನೋಡಿಬಿಟ್ಟು ಒಂದನ್ನು ಮೊದಲಿಗೆ ಎಕ್ಸಾಮ್ ಮೊದಲಿಗೆ ಹೊಲಿದು ನಂತರ ಕಸ್ಟಮರ್ಸ್ನ ಸಿಲಾಯಿನ ಸ್ಟಿಚಿಂಗ್ ಮಾಡಿಕೊಟ್ಟೆ. ಈ ರೀತಿಯಾಗಿ ಕನ್ಫ್ಯೂಷನ್ ಆಗ್ತಿರ್ತೈತಿ. ಮತ್ತು ಯಾವುದೇ ರೀತಿಯಾಗಿ ನ್ಯೂ ಡಿಸೈನ್ ಬಂದ್ರೂ ನನ್ನ ಮನೆಯೊಳಗಿರ್ತಕ್ಕಂಥ ಒಂದು ಹಳೆ ಬಟ್ಟೆನ ಅದರಲ್ಲೇ ಒಂದು ಸ್ಟಿಚಿಂಗ್ ಮಾಡಿಬಿಟ್ಟು ನಂತರ ಸ್ಟಿಚಿಂಗ್ ಮಾಡಿಕೊಡ್ತೀವಿ. ಯಾಕಂತಂದ್ರೆ ಬ್ಲೌ ಕಸ್ಟಮರ್ಸ್ blouse ಒಮ್ಮೆ ಕೆಟ್ಟೋಯ್ತು ಅಂತಂದ್ರೆ ನಮ್ಗೆ ಕಸ್ಟಮರ್ಸ್ ಕಡಿಮೆ ಆಗ್ತಾರಂತ ಹೇಳ್ಬೋದು. tailaring ಒಳಗೆ ತುಂಬಾ ಹೆಲ್ಪ್ ಐತಿ, ಇದರಿಂದ ನನಗೂ ಕೂಡ ಹೆಲ್ಪ್ ಆಗೈತಿ. ಮತ್ತು ನೀವು tailaring ಸ್ಟಾರ್ಟ್ ಮಾಡೀರಿ ಅಂತಂದ್ರೆ ಬೇಸಿಕ್ ಏನು ಬೇಕಲ್ಲ ನೀವು ಪೆಡಲ್ ತುಳಿಯೋದ್ರಿಂದ ಹಿಡಿದು ನೀವು ಪೆಡಲ್ ತುಳಿಯೋದು, ಮತ್ತು ಯಾಕಂತಂದ್ರೆ ಇವಾಗ ಎಲ್ಲರೂ ಮಷಿನ್ ಮ್ಯಾಗ ಸ್ಟಿಚಿಂಗ್ ಮಾಡ್ತಿರ್ತಾರೆ. ಮ ಒಂದು ಎಕ್ಸಾಂಪಲಾಗಿ ಯಾವುದು ಕರೆಂಟ್ ಹೋಯಿತು ಅಂತಂದ್ರೆ ಅರ್ಜೆಂಟಾಗಿ blouse ನ ಕೊಡಬೇಕಾಗಿರ್ತತಿ. ಹೀಗಾಗಿ ಮೊದಲಿಗೆ ಪೆಡಲ್ ತುಳಿಯೋದನ್ನು ಕೂಡ ಅದನ್ನು ನೀವು ಕಲ್ತಿರಬೇಕು. ಮತ್ತು ಒಂದಿಷ್ಟು ಯಾವ ರೀತಿಯಾಗಿ ಥ್ರೆಡ್ ಹಾಕೋದು ಅದನ್ನು ಕೂಡ ಕಂಪ್ಲೀಟಾಗಿ ತಿಳ್ಕೊಂಡಾದ ನಂತರ ಮತ್ತು ಪೈಪಿಂಗ್ ಮಾಡೋದು, ಬ್ಲೋಕ ಕಟಿಂಗ್ ಆಗಿರಬಹುದು, ಸಿಲಾಯಿ ಸ್ಟಿಚಿಂಗ್ ಆಗಿರ್ಬೋದು, ಚಿಕ್ಕ ಮಕ್ಕಳ ಫ್ರಾಕ್ ಆಗಿರಬಹುದು, ಹಲವಾರು ಎಲ್ಲನೂ ನೀವು ಬೇಸಿಕ ಮತ್ತು ಯಾವ ಒಂದು ಎದೆ ಸುತ್ತಳತೆಗೆ ಎಷ್ಟು ನೀವು ಶೋಲ್ಡರ್ ತೊಗೋಬೇಕು, ಈ ರೀತಿಯಾಗಿ ಒಂದು ಹಲವಾರು ಎಲ್ಲ ಪಾಯಿಂಟ್ನ ನೀವು ಕಲ್ತ್ಕೊಂಡ್ರಿ ಅಂತಂದ್ರೆ ನೀವು ಆರಾಮಾಗಿ ಕಡಿಮೆ ಸಮಯದೊಳಗೆ ನೀವು ಸ್ಟಿಚಿಂಗ್ ಮಾಡಿ ಕೊಡ್ಬೋದು. ಯಾಕಂತಂದ್ರೆ ನಿಮಗೆಲ್ಲ ತೇ ಗೊತ್ತಾಯ ಪಾಯಿಂಟ್ಸ್ ಗೊತ್ತಿದ್ದವು ಅಂತಂದ್ರೆ ನೀವು ಒಂದು blouse ನ ತೊಗೊಂಡ್ಬಿಟ್ಟು ನೀವು ಆರಾಮಾಗಿ ಕಡಿಮೆ ಸಮಯದೊಳಗೆ blouse ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಡ್ಬೋದು. ಇಲ್ಲ ನಾವು ಕಲ್ತ ಕಲೀಲಾರ್ದನ ನೀವು ಕಸ್ಟಮರ್ಸ್ blouse ನ ತೊಗೊಂಡ್ರಿ ಅಂತಂದ್ರೆ ತುಂಬಾ ಕನ್ಫ್ಯೂಷನ್ ಆಕಿರ್ತತಿ. ಅದ್ರೊಳಗೆ ಅವರು ಅರ್ಜೆಂಟಾಗಿ ಕೊಡು ಅಂತಂದ್ರೆ ಗಡಿಬಿಡಿ ಒಳಗೆ ಸರಿಯಾಗಿ ಕೂಡ ಸ್ಟಿಚಿಂಗ್ ಮಾಡಿ ಕೊಡ್ಲಾಕ ಆಕಿರಂಗಿಲ್ಲ.
ಮತ್ತು ಹಾಗೆ blouse ಅಂದಮೇಲೆ ಪೈಪಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್, ಅದನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು. ಒಂದಿಷ್ಟು ಟೈಮಿಂಗ್ ಕೊಡಿರಿ ಮಾತ್ರ. ಒಮ್ಮೆ ನೀವು ಕೈ ಕುತ್ಕೊಂತು ಅಂತಂದ್ರೆ ಪೈಪಿಂಗ್ ಮಾಡ್ಲಿಕ್ಕಾಗಲಿ, ಮತ್ತು ಯಾವುದೇ ರೀತಿಯಾಗಿ ಹುಕ್ಸ್ ಮಣಿ ಮಾಡಿರ್ಬೋದು, ಹಲವಾರು ಒಂದು ಟೈಪ್ಸ್ ಅದಾವ ಸ್ಟಿಚಿಂಗ್ ಒಳಗೆ. ಅವ್ನ ಕಲ್ತ್ಕೊಂಡು ಆದ ನಂತರ ನೀವು ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗೆ ಸಕ್ಸಸ್ ಆಗ್ಬೋದು. ಇವಾಗ ಏನೈತಲ್ಲ, tailaring ಇವಾಗ ಒಂದು blouse ಆಗಿರ್ಬೋದು, ಆರಾಮಾಗಿ ಒಂದಿಷ್ಟು ಕೆಲಸ ಮಾಡ್ಕೊಂಡಾದ ನಂತರ ಇವಾಗ ಬರೋದು ಮುಂದೆ ಏನೈತಲ್ಲ, ಮಾರ್ನಿಂಗ್ ಟೈಮ್ ಒಳಗೆ ಒಂದು ಕಟೋರಿ ಬ್ಲೌಸ್ನ ನಾನು ಕಟಿಂಗ್ ಮಾಡಿ ಇಟ್ಟು ಬಂದಾನೆ. ಕೆಲಸ ಮುಗಿಸ್ಕೊಂಡು ಇವಾಗ ಸಂಜೆ ಒಂದು ನಾಲ್ಕು ಗಂಟೆ ಮುಂದೆ ಹೋದ್ನಿ ಅಂತಂದ್ರೆ ದನಗಳು ಅದಾವಲ್ಲ, ಒಂದು ಹಾಲು ಹಿಂಡೋದು, ಹಿಂಡು ಕಂಪ್ಲೀಟ್ ಆದ ನಂತರ ಒಂದು ಎಲ್ಲರಿಗೆ ಚಹಾದು ಮಾಡಿಕೊಟ್ಟಾದ ನಂತರ ಒಂದು ಆರಾಮಾಗಿ ಒಂದು ಅರ್ಧ ಗಂಟೆ ಒಳಗೆ ಕಟೋರಿ ಬ್ಲೌಸ್ನ ನಾನು ಕಂಪ್ಲೀಟ್ ಮಾಡ್ತೀನಿ. ಕಂಪ್ಲೀಟ್ ಆದ ನಂತರ ಮತ್ತೆ ಸಂಜೆ ಅಡುಗೆ ಸ್ಟಾರ್ಟು, ಮತ್ತು ಟೈಮಿಂಗ್ ಸಿಕ್ಕಾಗ ಮತ್ತು ಹುಕ್ಸ್ ಹಚ್ಚೋದು, ಕೈ ಹೊಲಿಗೆ ಮಾಡೋದು, ಈ ರೀತಿ ಮಾಡಿ ಅಂತಂದ್ರೆ ಇವತ್ತು ಇಲ್ಲ ಅಂತಂದ್ರೂ ಇವತ್ತು ಒಂದುನೂರ ಐವತ್ತರಿಂದ ಎರಡು ನೂರವರೆಗೂ ಅರ್ನಿಂಗ್ ಆಗೇ ಆಕತ್ತೆ. ಯಾಕಂತಂದ್ರೆ ಹೋಗಿ ಒಂದಿಷ್ಟು ಪೀಕೋ ಅಷ್ಟು ಹಾಕಿ ಅದೊಂದು blouse stitching ಮಾಡಿ ಅಂತಂದರೆ ಇವತ್ತಿನ ಅರ್ನಿಂಗ್. ಮತ್ತು ನಾನು ಫುಲ್ ಡೇ ಮ ಹೊಲ್ದೊಳಗೆ ಕೆಲಸ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು ಇಷ್ಟು ಅರ್ನಿಂಗ್ನ ಮಾಡ್ಬೋದು. ನಾವು ಫ್ರೀ ಇದ್ದಾಗ ಹೊಲ್ದಾಗ ಕೆಲಸ ಇಲ್ಲದೇ ಇರಾಗ ಇದಕ್ಕಿಂತನೂ ಹೆಚ್ಚು ಕೂಡ ನಾವು ಅರ್ನಿಂಗ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾವು ಇವತ್ತು ಕ ರೆಗ್ಯುಲರಾಗಿ ಹೊಲ್ದೊಳಗೆ ಅದೀವಿ ಅಂತಂದ್ರೆ ರೆಗ್ಯುಲರಾಗಿ ತುಂಬಾ blouse ಆಗಿರ್ಬೋದು, ಯಾವುದೇ ಒಂದು ಸ್ಟಿಚಿಂಗಲ್ಲಿ ಬಟ್ಟೆ ಬಂದೇ ಬಂದಿರ್ತಾವೆ. ಇಲ್ಲ ಅಂತಂದ್ರೂ ನಾನ್ನೂರಿಂದ ಐನೂರವರೆಗೂ ಆರಾಮಾಗಿ ನಾವು tailoring ಒಳಗೆ ದುಡಿಬೋದು. ಹೀಗಾಗಿ tailoring ಒಳಗಲ್ಲಿ ನಾ ಮಾಡಿರ್ತಕ್ಕಂಥ ತಪ್ಪನ್ನು ನೀವು ಮಾಡ್ಲಕ್ಕೆ ಹೋಗಬೇಡ್ರಿ. ಬೇಸಿಕ್ ಏನೈತಲ್ಲ ಎಲ್ಲ ಕಲ್ತ್ಕೊಂಡಾದ ನಂತರ ನೀವು ಹೊರಗಡೆ ಕಸ್ಟಮರ್ಸ್ ಬ್ಲೌಸಸ್ನ ಆಗಿರ್ಬೋದು, ಯಾವುದೇ ಒಂದು ಸ್ಟಿಚಿಂಗ್ನ ನೀವು ಟೈಲರಿಂಗ್ನ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಮಾಡ್ಬೋದು. ಹೀಗಾಗಿ ಈ ರೀತಿಯಾಗಿ ನಂದು tailoring ಜರ್ನಿ ಸ್ಟಾರ್ಟ್ ಆಯಿತು. ನಾನು ಮೊದಲಿಗೆ ಎಲ್ಲಿ ಕೂಡ ಕಲ್ತಿಲ್ಲ, ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋಸ್ನ ನೋಡಿಬಿಟ್ಟೆ ನಾನು ಟೈಲರಿಂಗ್ನ ಕಲ್ತಿರೋದು. ಇದರಿಂದ ತುಂಬಾ ಹೆಲ್ಪ್ ಆಗೈತಿ. ಮತ್ತು ನಮ್ಮ blouse ಕೂಡ ನಾವು ಇವಾಗ ನೋಡ್ತಿರ್ಬೋದು, ಎಷ್ಟೋ ಒಂದು ಒಂದಿಷ್ಟು ಒಂದು ನಾಲ್ಕು blouse ಗ್ರ್ಯಾಂಡ್ ಬ ಸ್ಯಾರಿ ನಾನು ಆರಿ ವರ್ಕ್ ಮಾಡ್ಕೋಬೇಕು. ಇದರಿಂದನೇ ನಾನು ಆರಿ ವರ್ಕ್ ಇಲ್ಲ ಅಂತಂದ್ರೆ ಒಂದು ಬ್ಲೌಸಿಗೆ ಒಂದು ಕಡಿಮೆ ಕಡಿಮೆ ಅಂತಂದ್ರೆ ಒಂದು ಎರಡೂವರೆ ಸಾವಿರ ಹಿಡಿದ್ರೂ ಒಂದು ನಾಲ್ಕು ಬ್ಲೌಸಿಗೆ ನೀವು ಹತ್ತು ಸಾವಿರ ರೂಪಾಯಿ ಬ್ಲೌಸ್ದೇ ಆಯಿತು. ಇದು ಉಳಿತಾಯ ಅಂತ ಹೇಳ್ಬೋದು. ಯಾಕಂತಂದರೆ ಯಾರೋ ಒಂದು ಬ್ಲೌಸ್ನ ವೇರ್ ಮಾಡಿದರು ಅಂತಂದ್ರೆ ಆ ರೀತಿಯಾಗಿ ವರ್ಕ್ ನಾವು ಮಾಡಿಸ್ಕೋಬೇಕಲ್ಲ ಅಂಥೇಳಿ ಎಲ್ರಿಗೂ ಕೂಡ ಎಲ್ಲ ಹೆಣ್ಮಕ್ಳಲ್ಲಿ ಕೂಡ ಆಗು ಆಗುವಂಥ ಒಂದು ಇದು ಬೈಕ್ ಅಂತ ಹೇಳ್ಬೋದು. ಅವರು ಯಾವುದಾದ್ರೂ ಒಂದು ಡಿಸೈನ್ನ blouse ಸ್ಟಿಚ್ ಮಾಡಿಸಿದ್ರು ಅಂತಂದರೆ ಆ ರೀತಿಯಾಗಿ ವರ್ಕ್ ನಾವು ಮಾಡಿಸ್ಬೇಕಲ್ಲ ಅಂತ ಹೇಳ್ಬೋದು. ಹೀಗಾಗಿ ನೋಡಿಬಿಟ್ರೆ ಅಮೌಂಟ್ ಕೇಳಿದಾಗ ಜಾಸ್ತಿ ಆಯಿತು. ಹೀಗಾಗಿ ನಾನು ಮನೆಯಲ್ಲೇನ ನಾನು ವರ್ಕ್ ಮಾಡ್ಕೊಂಡು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಕತ್ತೀನಿ. ಇಷ್ಟೊಂದು ಉಳಿತಾಯ ಆಯ್ತು ನೋಡಿರಿ. ಆ tailoring ಜೊತೆಗೇನೆ ನಾವು ವರ್ಕು ಮತ್ತು ಮನೆ ಕೆಲಸ ಮಾಡ್ಕೊಂಡು ಹೋದ್ವಿ ಅಂತಂದರೆ ತುಂಬಾ ಹೆಲ್ಪ್ ಐತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಲಾಕತ್ತಾನಿ. ಮತ್ತು ಒಂದು ನೆಕ್ಸ್ಟ್ ಲಾಗ್ ವಿಡಿಯೋ ಅಥವಾ blouse ಕಟಿಂಗ್ ಸ್ಟಿಚಿಂಗ್ ಮಾಡಿನಿ ಅಂತಂದ್ರೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ thank you so much. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿದ್ರಿ ಅಂತ ನಮಗೂ ಕೂಡ ಹೆಲ್ಪ್ ಆಗ್ತೈತಿ. ಹಾಗೆ ಟೈಲರಿಂಗಲ್ಲಿ ಆಗಿರ್ಬೋದು, ಯಾರಿಗೆಲ್ಲ ಇಷ್ಟು ಇಂಟ್ರೆಸ್ಟ್ ಐತೆ ಎಲ್ಲ ಫ್ರೆಂಡ್ಸಲ್ಲಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸಲ್ಲಿ ಆಗಿರ್ಬೋದು, ಆದಷ್ಟು ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಅಲ್ಲಿ ಹಳ್ಳಿಯಲ್ಲಿ ಇದ್ಕೊಂಡು ಒಂದು ಚಾನೆಲ್ನ ಸ್ಟಾರ್ಟ್ ಮಾಡಿ ಸಕ್ಸಸ್ ಆಗಬೇಕು ಅಂತ ಹೇಳಿ ನಾನು ಒಂದು ಚಿಕ್ಕ ಯೂಟ್ಯೂಬರಾಗಿ ನಿಮ್ಮಲ್ಲಿ ನಾನು ಒಂದು ಕೇಳ್ಕೊಳ್ತಾ ಇದ್ದೀನಿ. ನೀವು ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ಇನ್ನೂ ನಮ್ಮ ಚಾನಲ್ ಗ್ರೋ ಕಡಿಮೆ ಸಮಯದೊಳಗೆ ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದ.